아니 저기 저거 ನಮ್ಮಚಾರಿ ಧಾರಾವಾಹಿ ನಾನು ಕರೆದೆಲ್ಲ

ಈ ಮೂವಿಂಗ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಮೂರು ಬಂದಿದೆ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾ ಎಲ್ಲ ಕುಟುಂಬ ಸಮೇತ ಅವರು ನೋಡಿದ್ರೆ ಈ ಸಮಾಜದಲ್ಲಿ ನಡೆಯುವಂತ ತರತೃತಿಗಳೆಲ್ಲ ಕೂಡ ಯಾರು ಜನಗಳ ಮೈಂಡ್ ಎಷ್ಟು ಬಂದಿದ್ರೆ ಅವರಿಗೆಲ್ಲ ಒಂದು ತನಿಖೆ ಪಾಠ ಆಗುವಂತಹ ಸಂದರ್ಭದಲ್ಲಿ ಸಿನಿಮಾದಲ್ಲಿ ಒಂದು ಹೇಳೋದು ಪರ್ಟಿಕ್ಯುಲರ್ ಒಂದು ಸೀನ್ ಏನಾದ್ರೂ ಇಷ್ಟ ಆಗಿದೆ ತುಂಬಾ ಇಷ್ಟ ಆಗಿರೋ ಸೀನ್ ಯಾವುದು ನೀನು ಅಂದರೆ ಎಲ್ಲ ಎಲ್ಲ ಪಾತ್ರದಲ್ಲಿ ಕೂಡ ಭಾಳ ವಿಭಿನ್ನವಾಗಿ ಮಾಡಿದ್ದಾರೆ ಯಾಕೆಂದರೆ ಈ ಪಾತ್ರ ಯಾವಕ್ಕೆ ಹೊಸ ಇಷ್ಟ ಆಗುತ್ತೆ ಹಾಸನ ಜಿಲ್ಲೆಗೆ ಬಂದಿದ್ದೆ ತುಂಬ ಖುಷಿಯಾಗ್ತದೆ ಬೆಂಗಳೂರನ್ನ ಇಲ್ಲಿ ಟ್ರಾವೆಲ್ ಮಾಡಿದ್ದಕ್ಕೆ ಆಲ್ಮೋಸ್ಟ್ ಥೇಟ್ರ್ ಫುಲ್ ಆಗಿದೆ ದೊಡ್ಡ ಹಾಸನದಲ್ಲಿ ನಿಮಗೆ ಅದೇ ಕರ್ನಾಟಕದಲ್ಲಿ ಮತ್ತೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಪೋರ್ಟ್ ಮಾಡ್ತಾನೆ ಕೇಳ್ಕೊತಾ ಇದ್ದೀನಿ ಕುಲದಲ್ಲಿ ಕೇಳಿ ಒಂದು ದೊಡ್ಡ ಯಶಸ್ವಿಗಳಿದೆ ಹಾಗಾಗಿ ಎಲ್ಲರೂ ಭಾಳ ಭಾಷೆ ಏನಿದೆ ಒಳ್ಳೆ ಮೂಲ ತತ್ವವನ್ನು ಇಟ್ಕೊಂಡು ಕತೆ ಮಾಡಿರೋದ್ರಿಂದ ಇದು ವ್ಯಕ್ತಿಯಿಂದ ಯಶಸ್ವಿಯಾಗಿರುತ್ತೆ ಯಶಸ್ಸಾಗಿ ಓಡುತ್ತೆ ಪ್ರೇಕ್ಷಕರನ್ನ ಕರೆಕ್ಟ್ ಬರುತ್ತೆ ಮುಖ್ಯವಾಗಿ ಅದು ಬರುತ್ತೆ ಯಶಸ್ವಿಯಾಗಿ ಚಿತ್ರ ಚಿತ್ರ ಓಕೆ ಏನಾದರೂ ಎಮೋಷನಲ್ ಆಗಂತ ಸೀನ್ ಯಾವುದಾದರೂ ಇದು ನಮಸ್ಕಾರ ನಾನು ಇವತ್ತು खास ಮಾತ್ರ ಬಂದಿದ್ದೀನಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು ಸೆಂಟರ್ ಪಿಡಿ ಗೆ ಆಶೀರ್ವಾದ ನೋಡಿ ತುಂಬಾ ಖುಷಿ ಆಯ್ತು ಕುಲದಲ್ಲಿ ಕೀಳಿಯಾವುದು ಸಕ್ಸಸ್ಫುಲ್ಲಾಗಿ ರನ್ ಆಗ್ತಾಯಿದೆ ತುಂಬ ಖುಷಿ ಆಗ್ತದೆ ಪ್ರತಿಯೊಂದು ಥಿಯೇಟರಲ್ಲೂ ಜನ ತುಂಬಿರೋದ ನೋಡಿ ಬೆಂಗಳೂರಲ್ಲಿ ಆಗಿರಲಿ ಆಗಿರಲಿ ಮನೆಗೆ ಎಲ್ಲ ಕಡೆ ಹೋಗಿ ಬಂದರೆ ಎಲ್ಲ ಕಡೆನೂ ಹೌಸ್ಫುಲ್ ಇದೆ ತುಂಬ ಖುಷಿ ಇದೆ ಅಂಡ್ ಇನ್ನೂ ಯಾರು ನಮ್ಮ ಕುಲದಲ್ಲಿ ಯಾವುದೋ ಸಿನಿಮಾ ನೋಡಿರೋ ಖಂಡಿತವಾಗಿ ನೀವು ಹೋಗಿ ನೋಡಲೇಬೇಕಾದ ಸಿನಿಮಾ ನೀವು ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಎಲ್ಲರೂ ಕರ್ಕೊಂಡು ಹೋಗಿ ನೋಡಿ ಆಲ್ ದಿ ಬೆಸ್ಟ್ ಫುಲ್ ಇದೆ ಕುಲದಲ್ಲಿ ಥ್ಯಾಂಕ್ ಯು ಸರ್ que sabe lá